ಹೇಳ. ಅದ ಬಟ್ಲಿ ಎಲ್ಲಾ ಕಡೆ ಮುಟ್ಕೋತಿರ್ತಾನಂತ. ಅದಕ್ಕೆ ಡಾಕ್ಟರ್ ಅಂತಾನಂತ, ಎಂಥ ಮಬ್ ಸುಳ್ ಮಗ ಅದಿ ನೀನು, ಇರದ ಬಟ್ ನೋವಾಗೈತಿ ನಿಂದು, ಆ ಬಟ್ ಸಂಬಂಧನ ನಿಂದ ಪೂರಾ ಬಾಡಿ ನೋವಾಗೈತೆ ಅಂತ ಹೇಳ. ಗಾಡಿಗೆ ಏನೋ ಆಗಿತ್ತು ನೋಡ್ಕೊಂತ ನಿಂತೇವೆ. ಹಂಗ ನೋಡೋಣ ಬರೀ ಏನಾಗ್ತೈತೆ ಅಂತ. ಗಾಡಿಗೆ ಹಾಕಾಕ ಮಾಲಿ ಕೊಡು ಅಂತಾನೆ ಅಜ್ಜಾಗ ಇಂಥ ಮಾಲಿ ಕೊಟ್ಟ. ಇದೇನು ಕರೆಕ್ಟ್ ಆಕತ್ತಿಲ್ಲ ಗೊತ್ತಿಲ್ಲ. ಹತ್ತು ನೀ ತರ್ಬಲಂಗೆ ಬೌ ಅಂತ ಹೋಗ್ಬಿಡ್ಬೇಕು ನೋಡು. ಆ ಬ್ರಿಡ್ಜ್ ಕಡೆ ಒಂದು View ಚಲೋ ಬರತ್ತಿತ್ತು ಸನ್ಸೆಟ್ ಇತ್ತು. ಹಾಗಾಗಿ ಇವತ್ತಿನ ಒಂದು Vlog ಸ್ಟಾರ್ಟ್ ಮಾಡತ್ತೀನಿ ನಮ್ಮೂರಿಂದ ನಂದ್ಯಾಳಿಂದ. ಇವತ್ತು ಅಮಾಸೆ ಐತಿ, ಅಮಾಸೆಗೆ ಬಸವನ ಗುಡಿಗೆ ಹೋಗ್ತೇವೆ. ಅಲ್ಲಿ ಹೋಗಿ ಕಾಸು ಮುಂದೆ ಏನಾಗ್ತೈತೆ ಅಂತ ತೋರಿಸ್ತೀನಿ, ಬರ್ರಿ ಹೋಗೋಣ. ಈಗ ಜಸ್ಟ್ ಬಸವನಗುಡಿ ಕಡೆ ಬಂದು, ಬಸವನಗುಡಿ ಕಡೆ ಬಂದ ಒಳಗೆ ಹೋಗಿ ಬರ್ನು ಬರ್ರಿ, ತೋರಿಸ್ತೀನಿ ಇವತ್ತು ಎಷ್ಟು ಜನ ಅಂತೇಳಿ. ಅಮಾಸಿಗೆ ಇಲ್ಲೇ ದೂರ ದೂರ ಕಡೆಯಿಂದನೂ ಮಂದಿ ಬರ್ತಾರೋ, ಎಷ್ಟು ಜನ ಅಂತೇಳಿ ತೋರಿಸ್ತೀನಿ, ಬರ್ರಿ ಒಳಗೆ ಹೋಗಿ ಬರ್ರಿ. ಒಳಗೆ ಹೋಗಿ ಕಾಸ ಬಂದು ಈಗ ಏನೇನು ನೋಡಿದ್ರಲ್ಲ ನೀವು ಜನ, ಇದ ನಮ್ಮ ಸುತ್ತಮುತ್ತ ಇರೋ ಜನ ಅಂತ ಅಲ್ಲ, ಇಲ್ಲೇ ಬೇರೆ ಬೇರೆ ಊರ್ ಕಡೆಯಿಂದನೂ ಎಲ್ಲ ಜನಗಳು ಬರ್ತಾರೋ, ಅಷ್ಟು ಭಕ್ತರು ಇರ್ತಾರೋ ಇಲ್ಲಿ. ಅಂದ್ರ ನಮ್ಮ ಬಸವನ ಗುಡಿದ ದೇವ್ರದ ಅಷ್ಟು ಶಕ್ತಿ ಐತೆ ಅಂತೇಳಿ ನೀವು ನೋಡ್ಬೋದು. ಮತ್ತು ಇದು ನಾಳೆ ಜಾತ್ರೆ ಐತಂತ, ಜಾತ್ರೆದನು ತೇರ ರೆಡಿ ಆಗತೈತಿ ನಾಳೆ. ಯಾರ್ಯಾರು ಈ ವಿಡಿಯೋ ನೋಡತ್ತಾರಲ್ಲ ಎಲ್ಲರೂ ಜಾತ್ರೆ ಬರ್ರಿ, ಎಂಜಾಯ್ ಮಾಡ್ರಿ. ಈಗ ಗುಡಿಯಿಂದ ಮತ್ತ ಮನೆ ಕಡೆ ಹೋಗತ್ತೀವಿ. ಮನೆ ಕಡೆ ಹೋಗಿ ಕಾಸ ಮುಂದೆ ಏನಾಗ್ತದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಮಠ ಯಾರ್ಯಾರ ನನ್ನ ವಿಡಿಯೋ ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ರಿ. ನಿಮಗೆ ಚಲೋ ಅನ್ಸ್ಲಿಲ್ಲ ಅಂತಂದ್ರೆ ಒಂದು 4 ದಿವಸ ಆದ್ಮ್ಯಾಗ ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಊರ ಕಡೆ ಹೋಗೋಣ ಬರ್ರಿ.
Hi guys, ಈಗ ಬಸವನಗುಡಿಯಿಂದ ಮನೆಗೆ ಬಂದು ನೋಡಿರಲ್ಲ ಅಲ್ಲಿ ಎಷ್ಟು ಜನ ಐತಂತೇಳಿ. ಸೊ ಹಂಗೆ ಇನ್ನೊಂದು ಪ್ಲೇಸು ಐತಿ ನಮ್ಮ Bhailhong ತಾಲೂಕೊಳಗೆ, ಯಾವುದಂತಂದ್ರೆ Karimani ಅದ ನಮ್ಮ ಮನಿದೇವ್ರ. ಸೊ ಅಲ್ಲಿ ಹೋಗಬೇಕು ಅಂದ್ರೆ ಅಮಾಸಿಗೊಮ್ಮೆ ಅಲ್ಲಿ ಹೋಗ್ತೇವೆ. ಇವ್ರ ಮನಿದೇವ್ರು ಅದ Karimani, ಇಬ್ರು ಕೂಡ ಹೋಗತ್ತೇವಿ. ಹೋಗಿ ಕಾಸ ಮುಂದೆ ಅಲ್ಲಿದ ದರ್ಶನ ತೋರಿಸ್ತೇನೆ ನಿಮ್ಗೆ, ಹೆಂಗೆ ಹೆಂಗೆ ಆಗ್ತೈತೆ ಅಂತ ತೋರಿಸ್ತೀನಿ, ಬರ್ರಿ ಹೋಗೋಣ. ಹಾಯ್ ಗೈಸ್, ಈಗ ಎಲ್ಲಿ ಬಂದು ಅಂತಂದ್ರೆ ಡೈರೆಕ್ಟ್ ನಮ್ಮೂರಿಂದ ಬಸವನಗುಡಿಗೆ ಹೋಗಿ ಕಾಸ ಬಸವನಗುಡಿಯಿಂದ ಮನೆಗೆ ಬಂದ, ಮತ್ತೆ ಎಡಿ ತೊಗೊಂಡ ಕಾರಿಮನಿಗೆ ಬಂದು, ಕಾರಿಮನಿಗೆ ಇಲ್ಲಿ ನೋಡ್ಬೋದು ನೀವು ಎಷ್ಟು ಗಾಡಿಗಳದಾವು, ಇಲ್ಲೂ ಎಷ್ಟು ಭಕ್ತರದಾರ ಅಂಥೇಳಿ. ಅಮಾಸಿಗೊಮ್ಮೆ ಇಲ್ಲೇನು ಎಲ್ಲ ಕಡೆಯಿಂದನ ಬರ್ತಾರೋ, ಬರೀ ಒಳಗೆ ಹೋಗ್ಬನು. ಈಗ ಕಾಯೋದು ತೊಗೊಂಡ್ ಕಾಸ ಒಳಗೆ ಹೊಂಟಿವಿ, ಬರೀ ಒಳಗೆ ಹೋಗೋಣ. ಈಗ ಒಳಗೆ ಬಂದ ಕಾಸ ಎಡಿ ಅದು ಕೊಟ್ಟ ದರ್ಶನ ಅದು ಮುಗಿಸ್ಕೊಂಡ. ಈಗ ನಾ ಏನು ತೋರ್ಸಿನಲ್ಲ ನಿಮ್ಗೆ, ಇದು ಸಣ್ಣ ಮಲ್ಲಯ್ಯ ಅಂತಾರು. ಹಿಂಗ ಮ್ಯಾಗ ಹೋದ್ರ ದೊಡ್ಡ ಮಲ್ಲಯ್ಯ ಇರ್ತೈತಿ, ಬರೀ ಅಲ್ಲಿ ಹೋಗೋಣ.
ಸೊ ನೀವೇನು ಈಗ ನೋಡತ್ತಾರಲ್ಲ, ಇದು ದೊಡ್ಡ ಮಲ್ಲಯ್ಯ ಅಂತೇಳಿ ಅಲ್ಲಿ ಬರ್ದಾರ ನೋಡಿ, ದೊಡ್ಡ ಮಲ್ಲಯ್ಯ ದೇವ ಮಂದಿರ ಅಂತೇಳಿ. ಇದ ದೊಡ್ಡ ಮಲ್ಲಯ್ಯ. ಇಲ್ಲೇ ಸಕ್ರಿ ಕೊಡ್ತಾರೆ ಎಲ್ಲಾರು. ಮತ್ತು ಇಲ್ಲೇ ತೆಳಗೇನ ಈ ಗಿಡದ ಅಲ್ಲೇ ಒಣ್ಣಕ್ಕೆ ಹೋಗಿದ್ದಲ್ಲ ಫಸ್ಟ್ಲಿಕ್ಕೆ, ಅದ ಸಣ್ಣ ಮಲ್ಲಯ್ಯ ಅಂತೇಳಿ. ಎರಡೂ ಇಲ್ಲೇ ಅದಾವು, ನೋಡ್ಬೋದು ನೀವು ಇಲ್ಲೇ. ಈಗ ಇಲ್ಲಿಂದ ಅಲ್ಲಿ ದರ್ಶನ, ಸಣ್ಣ ಮಲ್ಲಯ್ಯನ ದರ್ಶನ ಮುಗಿಸ್ಕೊಂಡ ಹಿಂಗೆ ಸ್ಟೆಪ್ಸ್ ಅದಾವು. ಸ್ಟೆಪ್ಸ್ ಐತಿ ಬಂದ್ ಕಾಸ ಹಿಂಗೆ ದರ್ಶನ ಮಾಡ್ಕೊಂಡು ಹಿಂಗೆ ಎಕ್ಸಿಟ್ ಐತಿ. ಫುಲ್ ಮಸ್ತ್ ಆಗೈತಿ ಈ ಸಲ ಗುಡಿ. ಟಕಳ್ಯಾ.
ಏನಿಲ್ಲ, ಸುಮ್ಮನೆ ಬಂದಿದ್ದೆ. ಊಟಕ್ಕೆ ಕರೆದಿದ್ರು, ಊಟಕ್ಕೆ ಬಂದಿದ್ದೆ ಅಷ್ಟೇ.
ಸ್ಟೋರಿ ಏನಪ್ಪಾ ಅಂತಂದ್ರೆ, ಒಬ್ಬ ಡಾಕ್ಟರ್ ಇರ್ತಾನು. ಆ ಡಾಕ್ಟರ್ನ ಕಡೆ ಒಬ್ಬ ಪೇಷಂಟ್ ಹೋಗಿರ್ತಾನ. ಪೇಷಂಟ್ ಹೋದಾಗ ಅವ ಡಾಕ್ಟರ್ ಕೇಳ್ತಾನ, ಏನಾಗೈತಪ್ಪ, ಎದಕ್ಕೆ ಬಂದಿ ಅಂತ ಕೇಳ್ತಾನ. ಆವಾಗ ಅವ ಪೇಷಂಟ್ ಹೇಳ್ತಾನಂತ, ಒಟ್ಟನ ಬಾಡಿ ಒಳಗನ ಎಲ್ಲಿ ಮುಟ್ಕೊಂಡ್ರು ನಂಗೆ ಪೇನ್ ಆಗತೈತಿ, ನೋವು ಆಗತೈತಿ ಅಂತ ಹೇಳ್ತಾನಂತ. ಅದಕ್ಕೆ ಡಾಕ್ಟರ್ ಅಲ್ಲ ಹತ್ರ ಅವನು ಅದು ಹೆಂಗೆ ಎಲ್ಲ ಕಡೆ ಮುಟ್ಕೊಂಡ್ರು ಹೆಂಗೆ ನಿಂಗೆ ನೋವು ಆಗ್ತೈತಿ, ಅದು ಹೆಂಗೆ ನೀ ದುಡ್ಯಾಕೆ ಹೋಕ್ಕಿ ಅಂತ, ಕಿವಿ ಮುಟ್ಕೊಂಡ್ರು ನೋವು ಆಕೈತಿ, ಮೂಗು ಮುಟ್ಕೊಂಡ್ರು ನೋವು ಆಕೈತಿ, ಕಣ್ಣು ಮುಟ್ಕೊಂಡ್ರು ನೋವು ಆಗ್ತೈತಿ, ಹಿಂಗೆಲ್ಲ ಹೇಳಿದಂತ. ಅದಕ್ಕೆ ಡಾಕ್ಟ್ರ ನಿನ್ನ ಬಾಡಿ ಪೂರಾ ಎಕ್ಸ್ರೇ ಮಾಡಿಸ್ಬೇಕಂತೇಳಿ, ಎಕ್ಸ್ರೇ ಮಾಡ್ಸಕ್ಕಂತೇಳಿ ಎಕ್ಸ್ರೇ ಮಾಡಿಸ್ತಾನಂತ. ಆವಾಗ ಪೂರಾ ಬಾಡಿ ಎಕ್ಸ್ರೇ ಮಾಡಿಸಿದಾಗ ಅದು ಅವನ ಫಿಂಗರ್ ಇರ್ತೈತಲ್ಲ, ಬಟ್ ಫ್ರ್ಯಾಕ್ಚರ್ ಇರ್ತೈತಂತ, ಸ್ವಲ್ಪ ಡ್ಯಾಮೇಜ್ ಆಗಿರ್ತೈತಂತ. ಅದಕ್ಕೆ ಅವ ಏನು ಮಾಡ್ತಾನಂತ ಪೇಷಂಟ, ಅದ ಬಟ್ಲಿ ಎಲ್ಲ ಕಡೆ ಮುಟ್ಕೋತಿರ್ತಾನಂತ. ಅದಕ್ಕೆ ಡಾಕ್ಟರ್ ಅಂತಾನಂತ, ಎಂಥ ಮಬ್ ಸುಳ್ಳು ಮಗ ಅದಿ ನೀನು, ಇರದ ಬಟ್ ನೋವಾಗೈತೆ ನಿಂದು, ಆ ಬಟ್ ಸಂಬಂಧನ ನಿಂದು ಪೂರಾ ಬಾಡಿ ನೋವಾಗೈತೆ ಅಂತ ಹೇಳತ್ತಿ ಅಂತ ಬೈತಾನಂತ. ಇದು ಒಂದು ಸ್ಟೋರಿ ಎದಕ್ಕಪ್ಪ ಅಂತಂದ್ರೆ, ನಮ್ಮ ಲೈಫ್ ಒಳಗೂ ಒಂದೊಂದು ಸಮಸ್ಯೆಗಳು ಬರ್ತಾವು, ಒಂದೊಂದು ಪ್ರಾಬ್ಲಮ್ಗಳು ಬರ್ತಾವು. ಅದು ಒಂದೇ ಪ್ರಾಬ್ಲಮ್ ಸಂಬಂಧ ನಮಗೆ ಫುಲ್ ದೊಡ್ಡ ಜೀವನಾನ ಬೇಸರ ಆಗೈತಪ್ಪ ಅನ್ನೋರಂಗೆ ಇರಬಾರ್ದು. ಅದ್ರ ಸಂಬಂಧ ಅದೇನು ಸಣ್ಣ ಪುಟ್ಟ ಫ್ರ್ಯಾಕ್ಚರ್ಗಳು ಇರ್ತಾವಲ್ಲ, ಅದು ಫಿಂಗರ್ ಏನು ಫ್ರ್ಯಾಕ್ಚರ್ ಆಗಿತ್ತಲ್ಲ ಒಂದು, ಹಂಗೆ ಸಣ್ಣ ಪುಟ್ಟ ಜೀವನದಾಗ ಪ್ರಾಬ್ಲಮ್ಗಳು ಇರ್ತಾವ, ಅವನ್ನೆಲ್ಲ ತಿದ್ದಿ ಕರೆಕ್ಟ್ ಮಾಡ್ಕೊಂಬಿಟ್ರಂದ್ರೆ ನಿಮ್ದು ಜೀವನ ಚಲೋ ಆಕತ್ತೆ ಅಂಥೇಳಿ ಹೇಳಿದವರು ಯಾರಂತಂದ್ರೆ RJ Sunil ಅವ್ರದ. ನಾನು ನಿಮ್ಗೆ ಹೇಳಿ, ನೀವು ನೋಡಿದ್ರಲ್ಲೋ ಗೊತ್ತಿಲ್ಲ, ನಾನು ನೋಡಿದ್ನಿ, ಅದಕ್ಕೆ ಅವ್ರದ್ದು ಹೇಳೀನಿ. ಹಿಂಗೆ ಇರ್ತಾವು.
ಹೆಂಗದೆ?
ಗಾಡಿಗೆ ಹಾಕಾಕ ಮಾಲಿ ಕೊಡು ಅಂತಾನೆ ಅಜ್ಜಾಗ ಇಂಥ ಮಾಲಿ ಕೊಟ್ಟ. ಇದೇನು ಕರೆಕ್ಟ್ ಆಕತ್ತಿಲ್ಲ ಗೊತ್ತಿಲ್ಲ.
ಬೀಳ್ತೀನಿ. ಇಟ್ಟು ಹೊರಗಡೆ ಹಿಂಗೆ ಗಾಡಿ ಪಾರ್ಕ್ ಮಾಡಾಕದು ಹಿಂಗೆ ಜಾಗ ಐತಿ. ಇಷ್ಟ ಬಂದ ಇಲ್ಲಿ ಎಲ್ಲ ಜಾಗ ಐತಿ. ಹಿಂಗೈತಿ ಗುಡಿ. ಮೊದಲ ಹಿಂಗೆ ಇರಲಿಲ್ಲ, ಈಗೆಲ್ಲ ಫುಲ್ ಇಂಪ್ರೂವ್ ಆಗೈತಿ ಗುಡಿ. ಇಲ್ಲಿ ನೋಡ್ಬೋದು ನೀವು, ಎಲ್ಲ ಮಸ್ತ್ ಕಾಣ್ತೈತಿ. ಮತ್ತು ಇಲ್ಲಿನೂ ಬೇರೆ ಊರಿಂದನೂ ಎಲ್ಲ ಜನ ಬರ್ತಾರು ಟ್ರ್ಯಾಕ್ಟರ್ ಅದು ತೊಗೊಂಡ. ಈಗ ತಳಗ ಬಂದು ಗಾಡಿ ಕಡೆ ಎಲ್ಲ ದರ್ಶನ ಮುಗಿಸ್ಕೊಂಡ ಇನ್ನು ಊರಿಗೆ ಹೋಗ್ಬೇಕು. ಇಲ್ಲಿ ನೀವು ನೋಡ್ಬೇಕಾದದ್ದು ಏನಂತಂದ್ರೆ, ಇಲ್ಲಿ ಈಗ ಟೈಮ್ 4:30 ಆದ್ರೂ ಇಲ್ಲಿ ಇನ್ನೂ ಭಕ್ತರಷ್ಟು ಅದಾರ ನೋಡ್ರಿ. ಇಲ್ಲಿ ಬೇರೆ ಕಡೆಯಿಂದ ಟ್ರ್ಯಾಕ್ಟರ್ ತೊಗೊಂಬರ್ತಾರೋ, ಕಾರ್ ತೊಗೊಂಬರ್ತಾರೋ, ಹಿಂಗೆ ಬೈಕ್ಗಳು ತೊಗೊಂಬರ್ತಾರೋ. ಸುಮಾರು 4:30 5 ಗಂಟೆ ಸುಮಾರು ಆದರೂ ಇಷ್ಟು ಜನ ಭಕ್ತರು ಅದಾರ ಇನ್ನೂ ಇಲ್ಲೇ. ಅಮಾವಾಸ್ಯೆ ಒಮ್ಮೊಮ್ಮೆ ಭಾಳ ಭಕ್ತರು ಬರ್ತಾರೋ, ಇನ್ನೂ ಬರತ್ತಾರ ನೋಡ್ರಿ. ಇಲ್ಲೇ ಕಾಣ್ತೈತಿ, ಈಗೀಗ ಬರತ್ತಾರೋ ದೂರ ಊರಿಂದ ಎಲ್ಲ ಗಾಡಿ ಅದು ಮಾಡಿಸ್ಕೊಂಡ್ ಬರ್ತಾರೆ. ಇಲ್ಲೇ ಊರಿಂದ ಬಂದ್ ಕಾಸ ಇಲ್ಲಿ ದರ್ಶನ ಅದು ಮುಗಿಸ್ಕೊಂಡ ಒಂದ್ ಸ್ವಲ್ಪ ಕುಂತ ಊಟ ಅದು ಮಾಡಿ ಕಾಸ ಹೋಗ್ತಾರೋ. ಪ್ರತಿ ಅಮಾವಾಸ್ಯೆಗೂ ಎಲ್ಲರೂ ಬರ್ತಾರೋ. ಅವ್ರ ಮನೆದೇವ್ರು ಯಾರು ಇರ್ತೈತೆ ಅವರು ಹಿಂಗೆಲ್ಲ ಬಂದ್ ಬಂದು ಹೋಗಿರ್ತಾರೋ ಬೇರೆ ಊರಿಂದ. ಅದು ಟೈಮ್ ಸಿಕ್ಕರೆ ವಿಡಿಯೋ ನೋಡೋರು ಯಾರು ಗುಡಿಗೆ ಬಂದಿಲ್ಲ ಅವರು ಬಂದು ಹೋಗ್ರಿ ಒಂದಿನ. ಇದೇನ ಯಾವ ದಿನಾನೂ ಬಂದಿರೋದಿಲ್ಲ, ಎಲ್ಲ ದಿನಾನೂ ಚಾಲೂನೇ ಇರ್ತೈತೆ ಗುಡಿ. ನೋಡೋ ಬರ್ರಿ, ಮುಂದೆ ಹೋಗೋಣ, ಊರ ಕಡೆ ಹೋಗೋಣ. ಕರಿಮಣಿಂದ ನಮ್ಮ ಊರಿಗೆ ಹೋಗತ್ತಿದ್ದು. ಹೋಗ್ಬೇಕಾದ್ರೆ ಇಲ್ಲಿ ಒಬ್ಬ ತಮ್ಮಂದ ಗಾಡಿಗೆ ಏನೋ ಆಗಿತ್ತು, ನೋಡ್ಕೊಂತ ನಿಂತೇವೆ. ಹಂಗ ನೋಡೋಣ ಬರ್ರಿ ಏನಾಗ್ತೈತೆ ಅಂತ. ಮತ್ತೆ ನೀ ತರ್ಬ್ಲಂಗೆ ಬೌ ಅಂತ ಹೋಗ್ಬಿಡ್ಬೇಕು ನೋಡು.
ಗೊತ್ತೇನಿದೆ ಇದು ಹೋಗೇ ಬಿಡ್ತೈತಿ. ಐತಿಗದ.
ಈಗ ಐತೆ, ನೀ ಚಾಲೋ ಮಾಡ್ಕಾಸ್ ತರ್ಬ್ಲಂಗೆ ಹೋಗ.
ಐತಿ, ಚಲೋ ಮಾಡಿ.
ಒಟ್ಟ ನಿಲ್ಬೇಡ, ಎಲ್ಲಿ ಹೋಗ.
ಹೋಗೋ ತಕ್ಷಣ ಹೋಗ್ಬಿಡ್ತೀರಿ? ಸಹಜ ಕುತೂಹಲ ಇಲ್ವಾ ನಿಮಗೆ?
ಇದೆ ಸರ್.
ಎಲ್ಲ ಆದ್ಮ್ಯಾಗ ಅವ ತಮ್ಮಂದ ಗಾಡಿ ಚಾಲೋ ಆತು. ಚಾಲೋ ಆದ್ಮ್ಯಾಗ ಅವ ಹೋದ. ಅವ ಹೋದಿಂದ ನಾವು ಹೋಗೋಣ ಬರ್ರಿ. ಹಿಂಗ ಹಿಂಗ ನ್ಯಾಯನಗರ ಬ್ರಿಡ್ಜ್ ಕಡೆ ಒಂದು View ಚಲೋ ಬರತ್ತಿತ್ತು ಸನ್ಸೆಟ್ ಇತ್ತು. ಫೋಟೋ ಶೂಟ್ ಮಾಡ್ಕೊಂಡ ಹೊಂಟಿವಿ. ಬರ್ರಿ, ಮುಂದೆ ಏನಾಗ್ತೈತೆ ಅಂತ ಹೇಳ್ತಾನ ನಿಮ್ಗ, ಹೋಗೋಣ. ಹಾಯ್ ಗೈಸ್, ಅಲ್ಲಿಂದ ಮನೆಗೆ ಬಂದ ಕಾಸ ಚಾದು ಕುಡ್ದ ಕಾಸ ಕುಂತಿದ್ನಿ. ಮತ್ತು ಈ ವಿಡಿಯೋ ನಿಮ್ಗೇನಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ ಹಿಂಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್.